G twenty ಶೃಂಗಸಭೆಯ ಒಂದು ಕುರಿತು ನಿಮಗೆ ಸಾಮಾನ್ಯ ಜ್ಞಾನದ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಈ ವಿಡಿಯೋಕ್ಕೆ ಸ್ವಾಗತ. ಹೊಸಬರಾಗಿದ್ರೆ ನನ್ನ ಒಂದು ಚಾನಲ್ನ ಚಂದಾದಾರರಾಗಿ ಎಲ್ಲ ನನ್ನ ವಿಡಿಯೋಗಳು ನೋಟಿಫಿಕೇಶನ್ ಅಲ್ಲಿ ಬರ್ತವೆ. ನಾನಿವಾಗ ಎಲ್ಲರಿಗೂ ಸಂಬಂಧಪಟ್ಟಂಗೆ ಈ G-20 ಸಂಬಂಧಪಟ್ಟಂಗೆ ಒಂದು ಸಾಮಾನ್ಯ ಜ್ಞಾನದ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋನ ನೀವೆಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಯಾಕಂದ್ರೆ ನಾನು G twenty summit ಬಗ್ಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಾದ್ರೆ ವಿಡಿಯೋದಲ್ಲಿ ಮುಂದುವರಿಯೋಣ ಬನ್ನಿ.
ಮೊದಲ ಕ್ವಶನ್, ಎರಡ್ ಸಾವಿರದ ಇಪ್ಪತ್ತೈದರ G-20 ಶೃಂಗಸಭೆಯನ್ನು ಯಾವ ದೇಶವು ಆಯೋಜಿಸಿತು? A Brazil, B Bharat, C Indonesia, D Dakshina Africa. ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಇದಕ್ಕೆ ಡಿ ದಕ್ಷಿಣ ಆಫ್ರಿಕಾ. ದಕ್ಷಿಣ ಆಫ್ರಿಕಾದಲ್ಲಿ ನಾವು ಈ ಒಂದು ಸಂಬಂಧಪಟ್ಟಂಗೆ G-20 ನಡೀತು, ನಿಮಗೆ ನೆನಪಿರಲಿ. ನೆಕ್ಸ್ಟ್ ಕ್ವಶನ್, ಎರಡನೇ ಕ್ವಶನ್, ಎರಡ್ ಸಾವಿರದ ಇಪ್ಪತ್ತೈದರ G-20 ಶೃಂಗಸಭೆ ಯಾವಾಗ ನಡೆಯಿತು? ಎ ಅಕ್ಟೋಬರ್ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು, ಬಿ ಆಗಸ್ಟ್ ಹದಿನೈದರಿಂದ ಹದಿನೇಳು, ಸಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು, ಡಿ ನವೆಂಬರ್ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ ನವೆಂಬರ್ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ನಡೆಯಿತು. ಇದು ಶೃಂಗಸಭೆ ಒಂದು ಎರಡು ದಿನ ನಡೆಯಿತು ಅನ್ನೋದು ನಿಮ್ಗೆ ನೆನಪಿರಲಿ. ಪಾಸ್ ಮಾಡಿಕೊಂಡು ಮೂರನೇ ಕ್ವಶನ್ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ನಡೆದ G-20 ಶೃಂಗಸಭೆಯ ಎಷ್ಟನೇ ಆವೃತ್ತಿ ಅಂತ ಕೇಳಿದ್ದಾರೆ. ಅದಕ್ಕೆ ಎ ಇಪ್ಪತ್ತನೇ ಆವೃತ್ತಿ, ಬಿ ಹದಿನಾಲ್ಕನೇ ಆವೃತ್ತಿ, ಸಿ ಹದಿನಾರನೇ ಆವೃತ್ತಿ, ಡಿ ಹತ್ತೊಂಬತ್ತನೇದು. ಅಂದ್ರೆ ಇದರಲ್ಲಿ ನಾಲ್ಕು ಆಪ್ಷನ್ಸ್ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎ ಇಪ್ಪತ್ತನೇ ಆವೃತ್ತಿ. ಇಲ್ಲಿವರೆಗೂ ಒಟ್ಟು ಇಪ್ಪತ್ತು ಆವೃತ್ತಿಗಳು ನಡೆದಿದೆ. ಹಾಗಾದ್ರೆ ನಿಮಗೊಂದು ಇಲ್ಲಿ ನಾನು ಕಾಮೆಂಟ್ಸ್ ಮಾಡಕ್ ಕೇಳ್ತಾ ಇದ್ದೀನಿ, ಅಂದ್ರೆ ಒಂದು ಮೆಸೇಜ್ ಮಾಡಿ ನನ್ನ ಯೂಟ್ಯೂಬ್ಗೆ, ಈಗ ಭಾರತದಲ್ಲಿ ನಡೆದದ್ದು ಎಷ್ಟನೇ ಆವೃತ್ತಿ ಅಂತ, ಈಗ ಭಾರತದಲ್ಲಿ ಯಾವ ವರ್ಷದಲ್ಲಿ ನಡೀತು, ಎಷ್ಟನೇ ಆವೃತ್ತಿ ಅನ್ನೋದ್ರ ಬಗ್ಗೆ ಒಂದು ನನ್ನ ಒಂದು ವಿಡಿಯೋ ನೋಡ್ತಿರೋರು ನೀವು ಒಂದು ಸರ್ಚ್ ಮಾಡಿ ನನಗೆ ಒಂದು ಮೆಸೇಜ್ ಮಾಡಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಪಾಸ್ ಮಾಡ್ಕೊಂಡು ನಾಲ್ಕನೇ ಕ್ವಶನ್ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತೈದರ G-20 ಶೃಂಗಸಭೆಯ ಅಧ್ಯಕ್ಷರು ಯಾರು? A Narendra Modi, B John Bolton, C Donald Trump, D Cyril Ramaphosa. ನೋಡ್ರಿ, ಇದಕ್ಕೆ ಸಂಬಂಧಪಟ್ಟಂಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ ಸಿರಿಯಲ್ ರಾಮಫೋಸಾ ಅನ್ನೋರು. ಇವರು ದಕ್ಷಿಣ ಆಫ್ರಿಕಾದ ಪ್ರಸ್ತುತ ಇವರು ಅಲ್ಲಿನ ಅಧ್ಯಕ್ಷರು, ನೆನಪಿರಲಿ ನಿಮ್ಗೆ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಐದನೇ ಕ್ವಶನ್, ಎರಡ್ ಸಾವಿರದ ಇಪ್ಪತ್ತೈದರ G-20 ಶೃಂಗಸಭೆಯ ಥೀಮ್ ಏನಾಗಿತ್ತು? ಎ ಪರಸ್ಪರ ಸಂಪರ್ಕಿತ ಜಗತ್ತನ್ನು ರೂಪಿಸುವುದು, ಬಿ ಒಗ್ಗಟ್ಟು ಸಮಾನತೆ ಸುಸ್ಥಿರತೆ, ಸಿ ಒಂದೇ ಭೂಮಿ, ಒಂದು ಕುಟುಂಬ, ಒಂದೇ ಭವಿಷ್ಯ. ಡಿ ಬಡತನ ವಿರುದ್ಧ ಕಠಿಣತೆಯಿಂದ ಹೋರಾಡುವುದು. ಇಲ್ಲಿ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ ಒಗ್ಗಟ್ಟು, ಸಮಾನತೆ, ಸುಸ್ಥಿರತೆ. ಅದ್ರ ಬಗ್ಗೆ ಇದು ಥೀಮನ್ನ ಇಟ್ಕೊಂಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ G-20 ಸಭೆ ಸೇರಿತ್ತು. ಹಾಗೆ ನೆಕ್ಸ್ಟ್ ಕ್ವಶನ್ ಹೋಗೋಣ. ಆರನೇ ಕ್ವಶನ್, ಎರಡ್ ಸಾವಿರದ ಇಪ್ಪತ್ತೈದರ G-20 ಶೃಂಗಸಭೆಯನ್ನು ಯಾವ ನಗರದಲ್ಲಿ ನಡೆಯಿತು? A Cape Town, B Durban, C Johannesburg, D Pretoria. ನೋಡ್ರಿ, ಇಲ್ಲಿ ನಾಲ್ಕು ಪ್ಲೇಸ್ ಇದಾವೆ. ಇದ್ರಾಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ನಡೆದಿದ್ದು ಜೋಹಾನ್ಸ್ಬರ್ಗ್. ಅಂದ್ರೆ ದಕ್ಷಿಣ ಆಫ್ರಿಕಾದ ಜೋಹಾನ್ಸ್ಬರ್ಗ್ ನಗರದಲ್ಲಿ ಏನ್ ನಡೀತು ಅಂದ್ರೆ G-20 ಶೃಂಗಸಭೆ ನಡೆಯಿತು. ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಮೋಸ್ಟ್ ಇಂಪಾರ್ಟೆಂಟ್ ಇದು. ಏಳನೇ ಕ್ವಶನ್, G-20 ಸಂಘಟನೆಯಲ್ಲಿ ಪ್ರಸ್ತುತ ಎಷ್ಟು ಸದಸ್ಯ ರಾಷ್ಟ್ರಗಳಿವೆ? ಎ ಹತ್ತೊಂಬತ್ತು, ಬಿ ಇಪ್ಪತ್ತು, ಸಿ ಇಪ್ಪತ್ತೊಂದು, ಡಿ ಇಪ್ಪತ್ತೆರಡು. ನೋಡಿಲ್ಲಿ, ಇದಕ್ಕೆ ಸರಿಯಾದ ಆನ್ಸರ್ ಎ ಹತ್ತೊಂಬತ್ತು ರಾಷ್ಟ್ರಗಳು. ಒಟ್ಟು ಇವತ್ತು ನಾವು G-20ಯಲ್ಲಿ ಹತ್ತೊಂಬತ್ತು ರಾಷ್ಟ್ರಗಳನ್ನ ನೋಡ್ತಾ ಇದ್ದೀವಿ. ಹಾಗಾದ್ರೆ ಇನ್ನೊಂದು ಬಿಟ್ಟು ಹೋದದ್ದನ್ನ ನೀವು ಮೆಸೇಜ್ ಮಾಡಿ ನನಗೆ ತಿಳಿಸಿ ಸಾಧ್ಯ ಆದ್ರೆ. ಓಕೆ, ಹಾಗಾದ್ರೆ ಇವಾಗ ನಾವು ನೆಕ್ಸ್ಟ್ ಕ್ವಶನ್ ಹೋಗೋಣ. ಎಂಟನೇ ಕ್ವಶನ್, G-20 ಸಂಘಟನೆಯು ಯಾವ ವರ್ಷದಲ್ಲಿ ಸ್ಥಾಪನೆಗೊಂಡಿತು? ಎ ಹತ್ತೊಂಬತ್ ನೂರ ಎಂಬತ್ತೊಂಬತ್ತು, ಬಿ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತು, ಸಿ ಎರಡ್ ಸಾವಿರ, ಡಿ ಎರಡ್ ಸಾವಿರದ ಒಂದು. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹತ್ತೊಂಬತ್ ನೂರ ತೊಂಬತ್ತೊಂಬತ್ತು, ಬಿ ಇದೆಯಲ್ಲ, ಇದಕ್ಕೆ ರೈಟ್ ಆನ್ಸರ್. ಸಾಧ್ಯ ಆದಷ್ಟು ಇಂಥ ಸಂಘಟನೆಗಳ ಸ್ಥಾಪನೆ ಬಗ್ಗೆ ನನಗೆ ಒಂದು ಸ್ವಲ್ಪ ನೀವು ಕಾಮೆಂಟ್ಸ್ ಮಾಡಿ ತಿಳಿಸಿ. ಓಕೆ, ಹಾಗಾದ್ರೆ ನಾವು ಇವಾಗ ಒಂಬತ್ತನೇ ಕ್ವಶನ್ಗೆ ಹೋಗೋಣ. ಒಂಬತ್ತನೇ ಪ್ರಶ್ನೆ, G-20 ಸಂಘಟನೆಯ ಸ್ಥಾಪನೆಯ ಪ್ರಮುಖ ಉದ್ದೇಶ ಯಾವುದು? ಎ ಭದ್ರತೆ, ಬಿ ಪರಿಸರ ಒಪ್ಪಂದಗಳು, ಸಿ ಸಾಂಸ್ಕೃತಿಕ ವಿನಿಮಯ, ಡಿ ಜಾಗತಿಕ ಆರ್ಥಿಕ ಸಹಕಾರ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಜಾಗತಿಕ ಆರ್ಥಿಕ ಸಹಕಾರ ಅನ್ನೋದು. ಈ ಒಂದು ಇದರಿಂದ ಉದ್ದೇಶದಿಂದ G-20 ಒಂದು ಸಂಘಟನೆ ಆಗಿದೆ. ಅಂದ್ರೆ ಗ್ಲೋಬಲ್ ವೈಸ್ ನಾವು ಆರ್ಥಿಕತೆಯಿಂದ, ಸಹಕಾರದಿಂದ, ಸಹಬಾಳ್ವೆಯಿಂದ ಬಾಳೋಣ ಅಂತ ಈ ಉದ್ದೇಶದಲ್ಲಿ ಇದು ರಚನೆಗೊಂಡಿದೆ. ಹಾಗೆ ನೆಕ್ಸ್ಟ್ ಕ್ವಶನ್ ಹೋಗೋಣ. ಹತ್ತನೇ ಕ್ವಶನ್, ಈ ಕೆಳಗಿನವುಗಳಲ್ಲಿ ಯಾವುದು G-20 ಸದಸ್ಯ ರಾಷ್ಟ್ರವಲ್ಲ? ಎ
U S A, B Singapore, C Turkey, D Russia. ಇದಕ್ಕೆ ನೀವು ನೋಡಿ ನಾಲ್ಕು ಸೇಮ್ ಅನ್ಸುತ್ತೆ, ಆದರೆ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಬಿ ಸಿಂಗಾಪುರ್. ಈ ಸಿಂಗಾಪುರ್ ಅನ್ನೋದೈತಲ್ಲ, ಇದು G-20 ಸದಸ್ಯ ರಾಷ್ಟ್ರವಲ್ಲ. U S A, Turkey, Russia ಇವೆಲ್ಲವೂ ಯಾವುದಂದ್ರೆ G-20ಯ ಸದಸ್ಯ ರಾಷ್ಟ್ರಗಳು. ಓಕೆ, ಇಲ್ಲಿ ಹನ್ನೊಂದನೇ ಕ್ವಶನ್ ಇದೆ. ಎರಡ್ ಸಾವಿರದ ಇಪ್ಪತ್ತಾರು G-20 ಸಂಘಟನೆಯ ಶೃಂಗಸಭೆಯು ಯಾವ ದೇಶದಲ್ಲಿ ನಡೆಯಲು ನಿರ್ಧರಿಸಿದೆ, ಅಂದ್ರೆ ನಡೆಸುವುದಲ್ಲಿ ನಿರ್ಧರಿಸಿದೆ ಅಂತ ಕೇಳಿದ್ರೆ U S A, Bharat, China, Japan. ನೋಡ್ರಿ, ನಾಲ್ಕು ಆಪ್ಷನ್ಸ್ ಇದೆ. ಇದಕ್ಕೆ ನೀವು ಸಂಬಂಧಪಟ್ಟಂಗೆ ಯಾವುದು ಅನ್ನೋದನ್ನ ನನಗೆ ನನ್ನ ಒಂದು ವಿಡಿಯೋ ನೋಡಿದ ನಂತರ ಕಾಮೆಂಟ್ಸ್ ಮಾಡಿ. ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಮುಂದೆ ನಾನು ಸಂವಿಧಾನ, ಭಾರತ ಸಂವಿಧಾನದ ಕುರಿತು ಎಲ್ಲ ವಿಶ್ವವಿದ್ಯಾಲಯಗಳ ಎಸ್ ಸಿ ಪಿ ಪಠ್ಯಕ್ರಮ ಅನುಸಾರ ಬಹು ಆಯ್ಕೆ ಪ್ರಶ್ನೆ ಉತ್ತರಗಳನ್ನ ನಾನು ಒಂದು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೇನೆ. ಎಲ್ಲರೂ ನಿಮ್ಮ ಸಹಕಾರ ಇರಲಿ, ಎಲ್ಲರಿಗೂ ಈ ಒಂದು ವಿಡಿಯೋನ ತಲುಪಿಸಿ. ಸಾಧ್ಯ ಆದಷ್ಟು ನನ್ನ ಚಾನಲನ್ನು ನೀವು ಚಂದಾದಾರರಾಗೋದ್ರ ಜೊತೆಗೆ ನಿಮ್ಮ ಎಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡಿ, ದಯವಿಟ್ಟು ಇದನ್ನ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಕುರಿತು ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನ ದಯವಿಟ್ಟು ಕಾಮೆಂಟ್ಸ್ ಅಲ್ಲಿ ಸಲ್ಲಿಸಿ. ಎಲ್ಲರಿಗೂ ಧನ್ಯವಾದಗಳು.